ಈ ಹೊಸ ವರ್ಷದಲ್ಲಿ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ ಎಂದು ಸಾರಾಂಶವಾಗಿ ನೋಡುವುದಾದರೆ ಫಸ್ಟ್ ಕ್ಲಾಸ್ ಆಗಿರುತ್ತದೆ ಎಂದು ಹೇಳಬಹುದು. ಫಸ್ಟ್ ಕ್ಲಾಸ್ ಎಂದರೆ 60 ಅಂಕಗಳು. ನೀವು ಯಾವುದೇ ಕೆಲಸಕ್ಕೆ 100% ಪರಿಶ್ರಮ ಹಾಕಿ ಪ್ರಯತ್ನ ಮಾಡಿದ್ದೇ ಆದರೆ ನಿಮಗೆ ಅದರಿಂದ 60% ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಆದರೆ 100ಕ್ಕೆ 100% ಪರಿಶ್ರಮ ಹಾಕಲೇಬೇಕು. ಸರಳವಾಗಿ ಹೇಳಬೇಕು ಅಂದರೆ ಈ ವರ್ಷದಲ್ಲಿ ನಿಮಗೆ ಬಹಳ ಪ್ರಯಾಸದ ನಂತರ ಫಲಿತಾಂಶವು, ಅಲೆದಾಟದ ನಂತರ ಆದಾಯವು ಲಭಿಸುತ್ತದೆ. ವ್ಯರ್ಥ ಪ್ರಯಾಣಗಳು, ವ್ಯರ್ಥ ಖರ್ಚುಗಳು ನಿಮ್ಮನ್ನು ಬೆಂಬಿಡದೆ ಕಾಡುತ್ತದೆ. ನೀವು ವ್ಯರ್ಥವಾಗಿ ಖರ್ಚು ಮಾಡಬೇಕೆಂದರೆ ನಿಮಗೆ ಆದಾಯ ಬರಲೇಬೇಕಲ್ಲ. ಖಂಡಿತ ಆದಾಯ ಬರುತ್ತದೆ. ಬಂದ ವೇಗದಲ್ಲೇ ಆ ಹಣ ನಿಮ್ಮ ಕೈ ಬಿಟ್ಟು ಹೋಗಿರುತ್ತದೆ. ಈ ಸಮಸ್ಯೆ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗಬೇಕು ಎಂದಾದರೆ ನೀವು ಈ ವರ್ಷದಲ್ಲಿ ಅನುಸರಿಸಬೇಕಾದ ಸರಳ ಪರಿಹಾರವೆಂದರೆ ಬರಗಾಲದಲ್ಲೂ ನಾನು ಬಾಸುಮತಿ ಬಿರಿಯಾನಿಯನ್ನೇ ತಿನ್ನೋದು ಎಂಬಂತಹ ಗುಣ ಸ್ವಭಾವವನ್ನು ಬಿಟ್ಟು ಆದಾಯಕ್ಕಿಂತಲೂ ಕಡಿಮೆ ಖರ್ಚು ವೆಚ್ಚಗಳನ್ನು ಮಾಡುವ ಜೀವನ ಶೈಲಿಯನ್ನು ಅಳವಡಿಸಿಕೊಂಡಾಗ ಮಾತ್ರ ನೀವು ಈ ವರ್ಷವನ್ನು ಸಂತೋಷವಾಗಿಯೂ ಸಮಾಧಾನವಾಗಿಯೂ ಕ್ರಮಿಸಬಹುದು. ಹಾಗಾಗಿ ನೀವು ಈ ವರ್ಷದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಪ್ರತಿ ನಿರ್ಧಾರ ತೆಗೆದುಕೊಳ್ಳುವಾಗಲೂ ಎಚ್ಚರಿಕೆಯ ಹೆಜ್ಜೆ ಇರಿಸಬೇಕು. ಎಲ್ಲ ಸರಿಯಿದೆ ಎಂದುಕೊಳ್ಳುವಾಗಲೇ ಎಲ್ಲಿಲ್ಲದ ತೊಂದರೆ ತಾಪತ್ರಯಗಳು ಪ್ರತ್ಯಕ್ಷವಾಗಿ ಬಿಡುತ್ತವೆ. ಸಮಸ್ಯೆ ಬಂತು ಎಂದು ತಲೆ ಮೇಲೆ ಕೈ ಹೊತ್ತು ಕೂರದೆ ಬುದ್ಧಿವಂತಿಕೆಯಿಂದ, ಚಾಣಾಕ್ಷತನದಿಂದ, ಉಪಾಯದಿಂದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು. ಹಾಗೆ ಮಾಡಿದಾಗ ಶತ್ರುಗಳಿಂದಲೂ ಲಾಭ, ಆದಾಯ ಹೊಂದುವಿರಿ. ಈ ವರ್ಷದಲ್ಲಿ ನಿಮಗೆ ಹೇರಳವಾದ ಹಣ ಹರಿವು ಇದೆ. ಕುಟುಂಬದಲ್ಲಿ ಸಂತೋಷ ನೆಲೆಸುತ್ತದೆ. ಪೂರ್ವಿಕರ ಆಸ್ತಿ ಕೈಗೆ ಬರುತ್ತದೆ. ಕೋರ್ಟ್ನ ಕೇಸುಗಳು ನಿಮ್ಮಂತೆಯೇ ಆಗುತ್ತವೆ. ಮನೆಯಲ್ಲಿ ಸಾಕಷ್ಟು ಮದುವೆ ಮೊದಲಾದ ಶುಭ ಕಾರ್ಯಗಳು ನಡೆಯುತ್ತವೆ. ವಿವಾಹ ಪ್ರಾಪ್ತ ವಯಸ್ಕರಿಗೆ ಒಳ್ಳೆಯ ಸಂಬಂಧದಲ್ಲಿ ವಿವಾಹವಾಗುವುದು. ಬಹಳ ದಿನಗಳಿಂದ ಮಕ್ಕಳಾಗದವರಿಗೆ ಮಕ್ಕಳಾಗುವ ಯೋಗ ಫಲವಿದೆ. ಬಹಳ ಕಾಲದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ನಿಮ್ಮ ತಾಯಿಯವರ ಆರೋಗ್ಯ ಸುಧಾರಿಸಿ ಅವರು ಸಹಜ ಸ್ಥಿತಿಗೆ ಮರಳುತ್ತಾರೆ. ಕುಟುಂಬ ಸಮೇತರಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರುವಿರಿ. ನಿಮ್ಮ ಮಕ್ಕಳಿಗೆ ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡುವ ಆಸಕ್ತಿ ಹೊಂದಿದ್ದರೆ ಅಥವಾ ನೀವು ವಿದೇಶಕ್ಕೆ ಹೋಗಲು ಇಚ್ಛಿಸಿದ್ದಲ್ಲಿ ನಿಮ್ಮ ಇಷ್ಟ ನೆರವೇರುವ ಯೋಗವಿದೆ. ಕೆಲಸದ ಒತ್ತಡಗಳಿಂದ ನಿದ್ದೆ ಕಡಿಮೆ ಆಗುತ್ತದೆ. ಇಷ್ಟು ದಿನಗಳ ಕಾಲ ಗಂಡ ಹೆಂಡತಿಯರ ನಡುವೆ ಇದ್ದ ಮುನಿಸು ಮನಸ್ತಾಪಗಳು ಕ್ರಮೇಣ ಕಡಿಮೆಯಾಗುವುವು. ದಂಪತಿಯರ ನಡುವೆ ಏನೇ ಭಿನ್ನಾಭಿಪ್ರಾಯಗಳು ಬಂದರೂ ಪರಸ್ಪರ ಬಿಟ್ಟುಕೊಡುತ್ತಾ ಹೊಂದಾಣಿಕೆ ಮಾಡುತ್ತಾ ಹೋಗುವುದರಿಂದ ದಾಂಪತ್ಯದಲ್ಲಿ ಸಾಮರಸ್ಯ ಉಳಿಯುತ್ತದೆ.
ವಾಸಸ್ಥಳವನ್ನು ಬದಲಾಯಿಸುವಿರಿ. ಸ್ವಂತ ಮನೆ ಇರುವವರು ಅದನ್ನು ಮಾರಿ ಮತ್ತೊಂದು ಆಸ್ತಿಯನ್ನು ಕೊಂಡುಕೊಳ್ಳುತ್ತೀರಿ. ಹಾಗೆಯೇ ಕಿರಿಕಿರಿ ಮಾಡುತ್ತಿದ್ದ ಹಳೆಯ ವಾಹನವನ್ನು ಮಾರಿ ಹೊಸ ವಾಹನವನ್ನು ಕೊಂಡುಕೊಳ್ಳುವಿರಿ. ಮನೆಗೆ ಬೇಕಾದ ಐಷಾರಾಮಿ ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕ್ ಉಪಕರಣಗಳನ್ನು ಕೊಂಡುಕೊಳ್ಳುವಿರಿ. ನಿಮ್ಮ ದುಡಿಮೆ ಬೇರೆಯವರ ಪಾಲಾಗುವ ಸನ್ನಿವೇಶ ಬಂದೊದಗಬಹುದು. ಹಾಗಾಗದಂತೆ ಜಾಗ್ರತೆ ವಹಿಸಿ. ಯಾರಿಗೂ ಜಾಮೀನು ಹಾಕಲು ಹೋಗಬೇಡಿ. ಶತ್ರುಗಳು ಕಡಿಮೆ ಆಗುತ್ತಾರೆ. ಯಾರೊಂದಿಗೂ ವಿನಾಕಾರಣ ವಾಗ್ವಾದ ಬೇಡ. ವರ್ಷದ ಉತ್ತರಾರ್ಧದಲ್ಲಿ ಅಂದರೆ ಜುಲೈ ತಿಂಗಳ ನಂತರ ಮಾನಸಿಕ ಒತ್ತಡಗಳು ಕಡಿಮೆಯಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತದೆ. ವ್ಯಾಪಾರಿಗಳು ತಮ್ಮ ವ್ಯಾಪಾರದಲ್ಲಿನ ಹಳೆಯ ತಪ್ಪುಗಳನ್ನು ಮರುಕಳಿಸದ ಹಾಗೆ ಎಚ್ಚರಿಕೆ ವಹಿಸಬೇಕು. ಹಳೆಯ ಬಾಕಿಗಳು ವಸೂಲಿಯಾಗುತ್ತವೆ. ಕೆಲಸ ಮಾಡುವ ಸ್ಥಳದಲ್ಲಿ ಮೇಲಧಿಕಾರಿಗಳ ಕೋಪ ತಾಪಗಳನ್ನು ಅನುಸರಿಸಿಕೊಂಡು ಅವರು ಕೊಡುವ ಸಲಹೆ ಸೂಚನೆಗಳನ್ನು ಶಿರಸಾವಹಿಸಿ ಪಾಲಿಸಿದರೆ ಸಂಬಳ ಹೆಚ್ಚಳ, ಬಡ್ತಿ ಎಲ್ಲವೂ ಲಭ್ಯವಾಗುತ್ತದೆ. ವಿದ್ಯಾರ್ಥಿಗಳು ಯುದ್ಧಕಾಲೇ ಶಸ್ತ್ರಾಭ್ಯಾಸ ಎನ್ನುವಂತೆ ಕೊನೆ ಗಳಿಗೆಯಲ್ಲಿ ಓದುವ ಅಭ್ಯಾಸ ಬಿಡಿ. ಸಹಪಾಠಿಗಳೊಂದಿಗೆ ಎಚ್ಚರಿಕೆಯಿಂದ ಸ್ನೇಹ ಬೆಳೆಸಿ. ಸಿನಿಮಾ ಕಲಾವಿದರು ಶ್ರಮ ವಹಿಸಿದರೆ ಒಳ್ಳೆಯ ಅವಕಾಶಗಳನ್ನು ಪಡೆಯುವಿರಿ, ಒಳ್ಳೆಯ ಹೆಸರನ್ನು ಪಡೆಯುವಿರಿ. ಪ್ರದೋಷದ ದಿನಗಳಲ್ಲಿ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥಿಸುತ್ತಾ ಬನ್ನಿ, ಒಳಿತಾಗುತ್ತದೆ. ಒಟ್ಟಿನಲ್ಲಿ ಈ ವರ್ಷದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಗೆಲ್ಲಬೇಕಾದರೆ ಅನುಸರಿಸಬೇಕಾದ ಒಂದೇ ಒಂದು ತಾರಕ ಮಂತ್ರವೆಂದರೆ ಕಾಯಕವೇ ಕೈಲಾಸ ಎನ್ನುವುದೊಂದೇ. ದುಡಿಯಿರಿ, ದುಡಿಯಿರಿ, ನಿರಂತರವಾಗಿ ದುಡಿಯುತ್ತಲೇ ಇರಿ. ಆಗ ವರ್ಷ ನಿಮ್ಮ ಪಾಲಿಗೆ ಯಶಸ್ವಿ ವರ್ಷವಾಗುತ್ತದೆ. ಶುಭವಾಗಲಿ.